ಈ ವಿಡಿಯೋದಲ್ಲಿ ನಾನು ನಾಲ್ಕನೇ ತರಗತಿ ಗಣಿತ ಅಧ್ಯಾಯ ಹನ್ನೊಂದು ಅಳತೆಗಳು ಉದ್ದ ಅಭ್ಯಾಸ ಹನ್ನೊಂದು ಪಾಯಿಂಟ್ ಎರಡನ್ನ ಚರ್ಚಿಸಲಿದ್ದೇನೆ. ಅಭ್ಯಾಸಕ್ಕೆ ಹೋಗುವ ಪೂರ್ವದಲ್ಲಿ ಈ ಮಾಹಿತಿಯನ್ನ ನೋಡಿ. ಅಂದ್ರೆ Centimeter ಅನ್ನ ಮೀಟರ್ಗೆ ಪರಿವರ್ತಿಸುವುದು. Centimeter ಅನ್ನ ಮೀಟರ್ಗೆ ಪರಿವರ್ತಿಸಬೇಕಾದರೆ ಒಂದು ನೂರರಿಂದ ಭಾಗಿಸಬೇಕು. ಅಂದ್ರ Centimeter ಕೊಟ್ಟಿದ್ದನ್ನ ನೂರರಿಂದ ಭಾಗಿಸಿದಾಗ ಅದು ಏನು ಮೀಟರ್ಗೆ ಬರುತ್ತಾ. ಒಂದು ಎಕ್ಸಾಂಪಲ್ ಕೊಟ್ಟರು ನೋಡ್ರಿ, ಐದುನೂರು Centimeter ಅನ್ನ ಮೀಟರ್ಗೆ ಪರಿವರ್ತಿಸು. ಐದುನೂರು Centimeter ಐದುನೂರು ಡಿವೈಡ್ ಬೈ ಒಂದು ನೂರು is equal to ಐದುನೂರು ಮೀ ಐದು ಮೀಟರ್ ಆಯ್ತು. ಅಂದ್ರೆ ಒಂದ್ ನೂರು Centimeter ಅಂದ್ರ ಒಂದು ಮೀಟರ್ ಅಂತ ಗೊತ್ತು. ಈಗ ನೋಡಿದ್ವಲ್ಲ ಅದು. ಇನ್ನು ಅಭ್ಯಾಸ ನೋಡೋರಿ ನೋಡ್ರಿ, ಅಭ್ಯಾಸ ಹನ್ನೊಂದು ಪಾಯಿಂಟ್ ಎರಡು ಫಸ್ಟ್ ಮೇನ್, ಈ ಮುಂದಿನ ಅಳತೆಗಳನ್ನ ಮೀಟರ್ಗೆ ಪರಿವರ್ತಿಸು. ನೋಡ್ರಿ, ಎಂಟ್ನೂರು Centimeter ಐತಿ, ಎಂಟ್ನೂರು ಭಾಗಾಕಾರ ನೂರು ಮಾಡಿದ್ರ ಎಂಟು ಮೀಟರ್ ಬಂತು. ಇದು ಅದೇ ತರನಾಗಿ ಒಂಬೈನೂರು Centimeter ಅನ್ನ ಮೀಟರ್ಗೆ ಪರಿವರ್ತಿಸಿ ಅಂತ ಹೇಳಾರ. ಭಾಗಾಕಾರ ನೂರು ಮಾಡಿದ್ರ ಒಂಬತ್ತು ಮೀಟರ್. ಇದು ಅದೇ ತರ ನೋಡಿ, ಆರ್ನೂರು Centimeter ಐತಿ, ಭಾಗಾಕಾರ ನೂರು ಮಾಡಿದಾಗ ಆರು Centimeter, ಆರು ಮೀಟರ್ ಸಾರಿ ಆರು ಮೀಟರ್ ಬರುತ್ತೆ. ಇಲ್ಲಿ ಒಂದು ಸಾವಿರ Centimeter ಐತಿ, ಒಂದು ಸಾವಿರ ಭಾಗಾಕಾರ ನೂರು ಮಾಡಿದಾಗ ಎರಡು ಸೊನ್ನೆ ಎರಡು ಸೊನ್ನೆ ಹೋಗುತ್ತಾ, ಇಲ್ಲೇ ಹತ್ತು ಮೀಟರ್ ಬರುತ್ತೆ. ಇಲ್ಲಿ ಮೂರು ಸಾವಿರ Centimeter ಐತಿ, ಮೂರು ಸಾವಿರ ಭಾಗಾಕಾರ ನೂರು ಮಾಡಿದಾಗ ಮೂವತ್ತು ಮೀಟರ್ ಬರುತ್ತೆ. ಮೂರ್ನೂರು Centimeter ಐತಿ, ಮೂರ್ನೂರು ಭಾಗಾಕಾರ ನೂರು ಮಾಡಿದಾಗ ಮೂರು ಮೀಟರ್ ಬರುವುದು. ಸೆಕೆಂಡ್ ಮೇನ್, ಖಾಲಿ ಜಾಗವನ್ನ ಸರಿಯಾದ ಉತ್ತರದಿಂದ ಭರ್ತಿ ಮಾಡು. ನಾಲ್ಕು ನಾಲ್ಕುನೂರು Centimeter ಅಂದ್ರ ನಾಲ್ಕು ಮೀಟರ್.
ಒಂಬೈನೂರು ಸೆಂಟಿಮೀಟರ್ ಅಂದ್ರ ಒಂಬತ್ತು Meter. ಎಂಟುನೂರ ಎಪ್ಪತ್ತೈದು ಸೆಂಟಿಮೀಟರ್ ಅಂದ್ರ ಎಂಟು Meter ಎಪ್ಪತ್ತೈದು ಸೆಂಟಿಮೀಟರ್. ಏಳ್ನೂರ ಐವತ್ತು ಸೆಂಟಿಮೀಟರ್ ಅಂದ್ರ ಏಳು Meter ಐವತ್ತು ಸೆಂಟಿಮೀಟರ್. ಥರ್ಡ್ ಮೇನ್ ಸರಿ ಅಥವಾ ತಪ್ಪು ಬರೆ. ಇಪ್ಪತ್ತು Meter ಅಂದ್ರ ಒಂದು ಸಾವಿರ ಸೆಂಟಿಮೀಟರ್ ಅಂತ ಹೇಳಾರ, ತಪ್ಪು. ಅಂದ್ರ ನೋಡ್ರಿ, ಒಂದು Meter ಅಂದ್ರ ಒಂದು ನೂರು ಸೆಂಟಿಮೀಟರ್. ಈಗ ಇಪ್ಪತ್ತು Meter ಅಂದ್ರ ಎರಡು ಸಾವಿರ ಸೆಂಟಿಮೀಟರ್ ಆಗ್ಬೇಕಾಗಿತ್ತು, ಅವರು ಒಂದ್ ನೂರು ಅಂತ ಕೊಟ್ರ, ಒಂದು ಸಾವಿರ ಸೆಂಟಿಮೀಟರ್ ಅಂತ ಕೊಟ್ರ, ಅದಕ್ಕೆ ತಪ್ಪದು. ಎರಡನೇದ ಐದು Meter ಅಂದ್ರ ಐದ್ನೂರು ಸೆಂಟಿಮೀಟರ್, ಇದು ಸರಿಯಾಗಿದೆ. ಒಂದು ನೂರ ಐವತ್ತು ಸೆಂಟಿಮೀಟರ್ ಅಂದ್ರ ಒಂದೂವರೆ Meter ಅಂತ ಕೊಟ್ರ, ಇದು ಸರಿಯಾಗಿದೆ. ಅಂದ್ರ ನೋಡಿ, ಒಂದ್ ನೂರು ಸೆಂಟಿಮೀಟರ್ ಅಂದ್ರ ಸೆಂಟಿಮೀಟರ್ ಅಂದ್ರ ಒಂದು Meter, ಒಂದು Meter. ಈಗ ಇದರ ಅರ್ಧ ಎರಡೂ ಕಡೆ ಎರಡರಿಂದ ಭಾಗಿಸಿದ್ವಿ ಅಂದ್ರ ಅರ್ಧ ಸೆಮಿ is equal to ಒಂದು ಬೈ ಎರಡು Meter ಆಗುತ್ತೆ. ಹೌದಾ? ಒಂದ್ ನೂರ ಅಂದ್ರ ಒಂದು Meter, ಇದರ ಅರ್ಧ ಅಂದ್ರ ಇದು ಐವತ್ತು ಸೆಂಟಿಮೀಟರ್ ಆಯ್ತು. ಇವಾಗ ಐವತ್ತು semi is equal to one by two meter. ಇದಕ್ಕೆ ಅದಕ್ಕೆ ಇದು ಸರಿಯಾಗಿದೆ. ಹಂಗ ಒಂದ್ ಮಾಹಿತಿ ಎಲ್ಲರ ಒಂದ್ ಸೈಡ್ ಬರ್ಕೊಳ್ಳಿ. ಏಳ್ನೂರ ಐವತ್ತು ಸೆಂಟಿಮೀಟರ್ ಅಂದ್ರ ಏಳು Meter ಐವತ್ತು ಸೆಂಟಿಮೀಟರ್ ಆಗ್ಬೇಕಾಗಿತ್ತು, ಇವ್ರು ಎಪ್ಪತ್ತೈದು Meter ಅಂತ ಕೊಟ್ರ, ಇದೇ ತರ ಮಾಡಿದಾಗ ಬರುತ್ತದ. ಇದಿಷ್ಟು ಈ ವಿಡಿಯೋದಲ್ಲಿ. ಮುಂದಿನ ವಿಡಿಯೋದಲ್ಲಿ ಬೇರೆ ಅಭ್ಯಾಸವನ್ನು ನೋಡೋಣ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.